ನಮಸ್ಕಾರ ಸ್ನೇಹಿತರೆ, ನೀವು ಒಮ್ಮೆ ನಿಮ್ಮ ಮನಸ್ಸಿನ ಆಳವನ್ನು ಯೋಚನೆ ಮಾಡಿ ನೋಡಿದ್ದೀರಾ? ಮನಸ್ಸು ಇದು ಕಾಣುವುದಿಲ್ಲ, ಆದರೆ ನಮ್ಮ ಜೀವನದ ಪ್ರತಿಯೊಂದು ತಿರುವಿಗೂ ಕಾರಣವಾಗಿರುವ ಶಕ್ತಿ. ಇಂದು ನಾವು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇವೆ ಜೀವನವನ್ನು ರೂಪಿಸುವ ಕೆಲವೊಂದು ಮಾನಸಿಕ ಅಂಶಗಳು. ಇವು ಕೇಳಲು ಸರಳವಾಗಿದ್ದರೂ ನಿಮ್ಮ ಬದುಕಿನಲ್ಲಿ ಮಹತ್ವದ ಬದಲಾವಣೆಗಳನ್ನು ತರಬಲ್ಲವು. ಮನಸ್ಸು ಒಂದು ನಿಗೂಢ. ತಿಳಿದಿರುವುದು ಉಗುರಿನಷ್ಟಾದರೆ ತಿಳಿಯದೇ ಇರುವುದು ಬೆಟ್ಟದಷ್ಟು. ತಿಳಿಯಲು ಪ್ರಯತ್ನಿಸುವವರು ಕೆಲವರು, ಅದಕ್ಕಾಗಿಯೇ ಕೆಲವರು ಆತಂಕದಿಂದ ಹೋರಾಡುತ್ತಾರೆ, ಇತರರು ಖಿನ್ನತೆಯಿಂದ ಹೋರಾಡುತ್ತಾರೆ. ಕೆಲವರು ಇದ್ದಿದ್ದರಲ್ಲಿ ನೆಮ್ಮದಿಯಿಂದ ಬದುಕಿದರೆ ಇನ್ನು ಕೆಲವರು ಇಲ್ಲದಿದ್ದಕ್ಕಾಗಿ ಹಾತೊರೆಯುತ್ತಾ ಸದಾ ನರಳುತ್ತಾರೆ. ಇದೇ ರೀತಿಯ ಸನ್ನಿವೇಶಗಳಿಗೆ ಕೆಲವು ಅವಕಾಶಗಳಿವೆ. ಬಾಲ್ಯದಲ್ಲಿ ನಿಮ್ಮ ತಾಯಿಯೊಂದಿಗಿನ ನಿಮ್ಮ ಸಂಬಂಧವು ಅಜೀವ ಪರಿಣಾಮ ಬೀರುತ್ತದೆ. ಇತರರೊಂದಿಗಿನ ಅನ್ಯೋನ್ಯತೆಯಿಂದ ಹಿಡಿದು ನೀವು ಸವಾಲುಗಳು ಮತ್ತು ಒತ್ತಡವನ್ನು ಹೇಗೆ ಎದುರಿಸುತ್ತೀರಿ ಎಂಬುದವರೆಗೂ ಎಲ್ಲವೂ ಪರಿಣಾಮ ಬೀರುತ್ತದೆ. ಮಕ್ಕಳು ಹುಟ್ಟಿನಿಂದಲೇ ಉಚ್ಚಾರಣೆಯನ್ನು ಗುರುತಿಸಬಹುದು ಮತ್ತು ಅರ್ಥ ಮಾಡಿಕೊಳ್ಳಬಹುದು ಎಂದು ಸಾಬೀತಾಗಿದೆ. 5 ತಿಂಗಳ ವಯಸ್ಸಿನಲ್ಲಿ ಮಕ್ಕಳು ತಮ್ಮ ತಾಯಿಯ ಧ್ವನಿಯನ್ನು ಕೇಳುತ್ತಾರೆ, ಹಾಗೆ ಸ್ವೀಕರಿಸುತ್ತಾರೆ. ಇವೆಲ್ಲವೂ ನಮ್ಮ ಮನಸ್ಸಿನ ಆಂತರಿಕ ಯಾತ್ರೆಯ ಭಾಗ. ಮೊದಲ ಅನಿಸಿಕೆಯೇ ಉತ್ತಮ ಅನಿಸಿಕೆ ಎಂಬ ಮಾತನ್ನು ನೀವು ಕೇಳಿದ್ದೀರಿ. ಅದು ನಿಜವೂ ಹೌದು. ನೀವು ಮೊದಲ ಬಾರಿಗೆ ಯಾರನ್ನಾದರೂ ಭೇಟಿಯಾದಾಗ ನೀವು ಪಡೆಯುವ ಅನಿಸಿಕೆ ನಿಮ್ಮ ಮನಸ್ಸಿನಲ್ಲಿ ಉಳಿಯುತ್ತದೆ. ಕೆಲವು ವರ್ಷಗಳ ನಂತರ ನಾವು ಮತ್ತೆ ಭೇಟಿಯಾದರೂ ಸಂಭಾಷಣೆಯು ಆ ಮೊದಲ ಅನಿಸಿಕೆ ಆಧರಿಸಿದೆ. ಆದ್ದರಿಂದ ಮೊದಲ ಬಾರಿಗೆ ಯಾರನ್ನಾದರೂ ಭೇಟಿಯಾದಾಗ ಉತ್ತಮ ಪ್ರಭಾವವನ್ನು ನೀಡಲು ಪ್ರಯತ್ನಿಸಿ. ನೀವು ಹೆಚ್ಚು ಕಾಲ ಬದುಕಲು ಬಯಸಿದರೆ ಹೆಚ್ಚಿನ ಜನರಿಗೆ ಸಹಾಯ ಮಾಡಿ. ಖಿನ್ನತೆಯ ಪರಿಣಾಮವನ್ನು ಕಡಿಮೆ ಮಾಡಲು ಇದು ಪರಿಣಾಮಕಾರಿ ಮಾರ್ಗವಾಗಿದೆ. ಸ್ವಯಂ ಸೇವಕತ್ವವು ಮರಣ ಪ್ರಮಾಣವನ್ನು 22% ಕಡಿಮೆ ಮಾಡುತ್ತದೆ ಎಂದು ಒಂದು ಅಧ್ಯಯನವು ಕಂಡುಹಿಡಿದಿದೆ. ಅದಕ್ಕಾಗಿಯೇ ಸಾಧ್ಯವಾದಾಗಲೆಲ್ಲ ಸ್ವಯಂ ಸೇವಕರಾಗಬೇಕು. ಕೆಲವರಿಗೆ ಕೈ ಹಿಡಿದು ಯಶಸ್ವಿಯಾದರೆ ಅವಕಾಶಗಳೇ ಇಲ್ಲ ಎಂದು ಶಪಿಸುತ್ತಾ ಕೆಲವರು ಸೋತವರಾಗಿ ಬಿಡುತ್ತಾರೆ. ಎಲ್ಲವನ್ನು ಮನಸ್ಸಿನಿಂದಲೇ ಮಾಡಲಾಗುತ್ತದೆ. ಆದ್ದರಿಂದ ನೀವು ನಿಮ್ಮ ಕ್ರಿಯೆಗಳಿಗೆ ರೂಪಿಸುವ ಆಲೋಚನೆಗಳು ಮತ್ತು ನಂಬಿಕೆಗಳಿಂದ ಜೀವನದ ಕುರಿತು ಕೆಲವು ಮಾನಸಿಕ ಸಂಗತಿಗಳು ಮತ್ತು ಸಲಹೆಗಳನ್ನು ಕಲಿಯೋಣ. ಆಯ್ಕೆಗಳು ನಿಮ್ಮ ಜೀವನದ ಗ್ರಹಿಕೆಯನ್ನು ಬದಲಾಯಿಸಬಹುದು. ಪ್ರೌಢಾವಸ್ಥೆಯಲ್ಲಿನ ಘಟನೆಗಳು ವರ್ಷಗಳವರೆಗೆ ನಿಮ್ಮೊಂದಿಗೆ ಇರುತ್ತದೆ. ಕೆಲವು ಬದಲಾವಣೆಗಳಿಗೆ ಕಾರಣವಾದ ಘಟನೆಗಳನ್ನು ನೆನಪಿಟ್ಟುಕೊಳ್ಳಲು ನಿಮ್ಮ ಮೆದುಳು ಇಷ್ಟಪಡುತ್ತದೆ. ಪ್ರತಿ ಕ್ಷಣವೂ ಕೃತಜ್ಞತೆಯ ಸ್ಮರಣೆ. ನೀವು ಜೀವನವನ್ನು ಎಷ್ಟು ಆನಂದಿಸುತ್ತೀರಿ ಎಂಬುದರ ಮೇಲೆ ಕೃತಜ್ಞತೆಯು ನೇರ ಪರಿಣಾಮ ಬೀರುತ್ತದೆ. ಕೃತಜ್ಞರಾಗಿರಬೇಕು ಎಂಬುದು ಸಂತೋಷದ ಕೀಲಿಯಾಗಿದೆ. ನೀವು ಪ್ರತಿದಿನ ಕೃತಜ್ಞತೆಯನ್ನು ವ್ಯಕ್ತಪಡಿಸಿದಾಗ ನಿಮ್ಮ ಒಟ್ಟಾರೆ ಭಾವನಾತ್ಮಕ ಸ್ಥಿತಿ ಮತ್ತು ಜೀವನದ ಗುಣಮಟ್ಟ ಹೆಚ್ಚಾಗುತ್ತದೆ. ಡೊಪಮೈನ್ ಮತ್ತು ಸಿರೋಟೋನಿನ್ನಂತಹ ಸಂತೋಷದ ಹಾರ್ಮೋನುಗಳು ಬಿಡುಗಡೆಯಾಗುತ್ತದೆ. ನಿಮ್ಮ ಜೀವಿತಾವಧಿ ಹೆಚ್ಚಾಗುತ್ತದೆ. ಅದಕ್ಕಾಗಿಯೇ ನೀವು ಪ್ರತಿದಿನ ಕೃತಜ್ಞತೆಯ ಜರ್ನಲನ್ನು ಬರೆಯಬೇಕು. ಹೆಚ್ಚು ಕಲಿಯುವ ಆಳವಾದ ಆಸೆ. ಜೀವನದಲ್ಲಿ ಸಂತೋಷವು ಹಣ ಅಥವಾ ಖ್ಯಾತಿಯಿಂದ ಬರುವುದಿಲ್ಲ.
ನೀವು ಏನು ಮಾಡುತ್ತಿದ್ದೀರಿ ಎಂಬುದರ ಮೇಲೆ ನೀವು ಹೆಚ್ಚು ಗಮನ ಹರಿಸಿದಾಗ ಅದು ಬರುತ್ತದೆ. ನೀವು ತೃಪ್ತಿಯನ್ನು ಹೆಚ್ಚು ವಿಳಂಬಗೊಳಿಸಿದರೆ ನೀವು ಯಶಸ್ವಿಯಾಗುವ ಸಾಧ್ಯತೆ ಹೆಚ್ಚು ಎಂದು ಅಧ್ಯಯನಗಳು ತೋರಿಸಿವೆ. ದೀರ್ಘಾವಧಿಯ ಪ್ರಯೋಜನಕ್ಕಾಗಿ ತಕ್ಷಣದ ತೃಪ್ತಿಯನ್ನು ತ್ಯಜಿಸುವುದು ಎಂದರ್ಥ. ಇದು ಗುರಿಯನ್ನು ಸಾಧಿಸಲು ಅಗತ್ಯವಾದ ಪ್ರೇರಣೆಯನ್ನು ನೀಡುತ್ತದೆ. ನೀವು ಕಲಿತಿದ್ದರಲ್ಲಿ ನೀವು ತೃಪ್ತರಾಗಿದ್ದರೂ ಸಹ ನಿಮ್ಮ ಸುಪ್ತ ಮನಸ್ಸು ಜೀವನದುದ್ದಕ್ಕೂ ಹೊಸ ಮಾಹಿತಿಯನ್ನು ಹುಡುಕುತ್ತಲೇ ಇರುತ್ತದೆ. ನಿಮ್ಮ ಮೆದುಳು ನಿಮಗೆ ಹೊಸ ಮಾಹಿತಿಯನ್ನು ಬಯಸುವಂತೆ ಮಾಡುತ್ತದೆ. ಹೊಸ ಭಾಷೆಗಳನ್ನು ಕಲಿಯುವುದು ನಿಮ್ಮ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಸುಧಾರಿಸುತ್ತದೆ. ಚಿಕಾಗೋ ವಿಶ್ವವಿದ್ಯಾಲಯದ ಅಧ್ಯಯನವು ಎರಡು ಭಾಷೆಗಳನ್ನು ಕಲಿಯುವವರು ಒಂದೇ ಭಾಷೆಗೆ ಸೀಮಿತವಾಗಿರದೆ ತರ್ಕಬದ್ಧ, ಕಡಿಮೆ ಭಾವನಾತ್ಮಕ ನಿರ್ಧಾರಗಳನ್ನು ಮಾಡುತ್ತಾರೆ ಎಂದು ಕಂಡುಹಿಡಿದಿದೆ. ಪ್ಲಸೀಬೊ ಪರಿಣಾಮದ ಬಗ್ಗೆ ನೀವು ಕೇಳಿದ್ದೀರಿ. ಇದರರ್ಥ ನಿಜವಾದ ಟ್ಯಾಬ್ಲೆಟ್ನಂತೆ ಕಾಣುವ ಅದೇ ಪುಡಿ ಮಾತ್ರೆಗಳನ್ನು ನೀಡುವುದು ಅದೇ ಫಲಿತಾಂಶಗಳನ್ನು ನೀಡುತ್ತದೆ. ಇದು ಔಷಧಿಗಳ ವಿಷಯದಲ್ಲಿ ಮಾತ್ರವಲ್ಲ, ಜೀವನದ ಅನೇಕ ಅಂಶಗಳಲ್ಲಿಯೂ ಸಂಭವಿಸುತ್ತದೆ ಎಂದು ಮನೋವಿಜ್ಞಾನಿಗಳು ಬಹಿರಂಗಪಡಿಸಿದ್ದಾರೆ. ಪ್ರತಿದಿನ ಜಿಮ್ ವಿಡಿಯೋಗಳನ್ನು ನೋಡುವುದರಿಂದ ಒತ್ತಡವನ್ನು ತಪ್ಪಿಸಬಹುದು, ಆದರೆ ಅಂತಹ ವಸ್ತುಗಳಿಂದ ಶಾಶ್ವತ ಪರಿಹಾರವನ್ನು ಕಂಡುಹಿಡಿಯಲಾಗುವುದಿಲ್ಲ ಎಂಬುದನ್ನು ಕೂಡ ನೆನಪಿನಲ್ಲಿಡಬೇಕು. ಗಳಿಸುವ ಶಕ್ತಿಗಿಂತ ನಷ್ಟದ ಭಯ ಮುಖ್ಯ. ನಷ್ಟದ ಭಯವು ಗಳಿಸುವ ಬಯಕೆಗಿಂತ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ನಮ್ಮನ್ನು ಪ್ರೇರೇಪಿಸುತ್ತದೆ ಎಂದು ಅಧ್ಯಯನಗಳು ತೋರಿಸಿವೆ. ಈ ಎಲ್ಲ ಅಂಶಗಳು ನಮ್ಮ ದಿನಚರಿಯನ್ನು ಮಾತ್ರವಲ್ಲ, ನಮ್ಮ ಭವಿಷ್ಯವನ್ನು ರೂಪಿಸುತ್ತವೆ. ಹೀಗಾಗಿ ನಿಮ್ಮ ಮನಸ್ಸನ್ನು ಅರಿಯಿರಿ, ಅವನ್ನು ರೂಪಿಸಿಕೊಳ್ಳಿ. ನಿಮ್ಮ ಜೀವನದ ದಿಕ್ಕು ನಿಮ್ಮ ಕೈಯಲ್ಲಿದೆ. ಈ ಎಲ್ಲ ಅಂಶಗಳು ನಮ್ಮ ದಿನಚರಿಯನ್ನು ಮಾತ್ರವಲ್ಲ, ನಮ್ಮ ಭವಿಷ್ಯವನ್ನು ರೂಪಿಸುತ್ತವೆ. ಹೀಗಾಗಿ ನಿಮ್ಮ ಮನಸ್ಸನ್ನು ಅರಿಯಿರಿ, ಅವನ್ನು ರೂಪಿಸಿಕೊಳ್ಳಿ. ನಿಮ್ಮ ಜೀವನದ ದಿಕ್ಕು ನಿಮ್ಮ ಕೈಯಲ್ಲಿದೆ. ಇನ್ನು ಮುಂದೆ ಹೊಸ ದೃಷ್ಟಿಕೋನದಿಂದ ಬದುಕನ್ನು ನೋಡಿ. ಪ್ರತಿದಿನವೂ ಒಂದು ಹೊಸ ಆರಂಭ. ಇಷ್ಟವಾಯ್ತಾ? ಲೈಕ್ ಬಟನ್ ಒತ್ತಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇಂಥ ಮಾಹಿತಿಪೂರ್ಣ ವಿಷಯಗಳಿಗೆ ಬೆಲ್ ಐಕಾನ್ ಒತ್ತಿ. ನೀವು ಸಹ ಯೋಚಿಸಿ ನೋಡಿ, ನಾನು ನನ್ನ ಮನಸ್ಸಿನ ಮಾಲೀಕರ ಅಥವಾ ಬಂಡವಾಳದಾರರ? ಧನ್ಯವಾದಗಳು.